Sir, good morning sir.
Morning morning ಹೇಳಿ.
Sir, ನಾನು ಲಕ್ ನಾನು ಲಕ್ಷ್ಮೀಕಾಂತ್ ಅಂತೇಳಿ ಮಾತಾಡೋದು ರೀ.
ಹೌದು.
ಸರ್, ಬ್ಯಾಕಪ್ ಸ್ಕೋರ್ದು ಸರ್ ಎಲ್ಲಿಗೆ ಬಂತು ಸರ್? ಅಂದರೆ ಶಿಕ್ಷಕರ ನೇಮಕಾತಿಯಲ್ಲಿ ಬ್ಯಾಕಪ್ ಸ್ಕೋರ್ ಇಡ್ತಾರಲ್ಲ ಸರ್, ಡಿಗ್ರಿ ಮತ್ತು ಬಿ ಎಡ್ ಅಂಕಗಳನ್ನ ಸರ್, ಸಾಕಷ್ಟು ಬಾರಿ ನೀವು.
ಹಾಂ, ಅಲ್ಲ, ಬ್ಯಾಕಪ್ ಅಂತ ನೀವು ವರ್ಡ್ ಹೇಳಿದ್ರಿ, ನಾನು ಬರ್ಕೊಂಡಿದ್ದೆ.
ಹಾಂ ಸರ್. ಹಾಂ ಸರ್.
ನನ್ಗೊಂದು ಸ್ವಲ್ಪ ಇನ್ನೊಮ್ಮೆ ಬ್ಯಾಕಪ್ ಮೀನಿಂಗ್ ಏನು ಹೇಳ್ರಿ.
ಸರ್, ಡಿಗ್ರಿ ಶಿಕ್ಷಕರ ನೇಮಕಾತಿಯಲ್ಲಿ ಪದವಿ ಮತ್ತು ಬಿ ಎಡ್ ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ ಸರ್.
ಹಾಂ, ಹೌದು. ಹಾಂ,
ಅದನ್ನ ಕನ್ಸಿಡರ್ ಮಾಡಿ ಶಿಕ್ಷಕರ ನೇಮಕಾತಿಯಲ್ಲಿ ಫೈನಲ್ ಆಗಿ ಅದನ್ನು ನೇಮಕಾತಿ ಮಾಡ್ಕೋತಾರೆ ಸರ್. ಆ ಅಂಕಗಳನ್ನು ಸಿ ಇ ಟಿಯಲ್ಲಿ ಅದ್ರ ಜೊತೆಗೆ ಸೇರಿಸಿ ಅಂತಿಮವಾಗಿ ಫೈನಲ್ ಫೈನಲ್ ಲಿಸ್ಟನ್ನು ಬಿಡ್ತಾರೆ ಸರ್.
ಹೌದು ಹೌದು. ಹಾಂ, ಹ್ಞೂ ಹ್ಞೂ
ಬಟ್ ಇದು ಭಾಳ ಅವೈಜ್ಞಾನಿಕವಾಗಿ ಕೂಡಿದೆ ಸರ್. ಸಾಕಷ್ಟು ಬಾರಿ ನಿಮ್ಗೆ ಭೇಟಿಯಾಗಿದ್ದೀವಿ ಸರ್ ನಾವೆಲ್ಲ ಆಸ್ಪಿರೆಂಟು.
ಹಾಂ, ಇಲ್ಲ ಇಲ್ಲ, ಇದು ನಾನು ಸೆಕ್ರೆಟರಿ ಅವ್ರ ಜೊತೆ ಚರ್ಚೆನೂ ಮಾಡಿದೆ. ಏನು ಏನು ಮಾಡಬೇಕು, ಕೆಲವ್ರು ಅದು ಬರೀ ಅದೇ ಮಾಡಂತಾರೆ, ಕೆಲವ್ರು ಇದು ಮಾಡಂತಾರೆ.
ಹಾಂ ಸರ್, ಹಾಂ ಸರ್.
ಅಟ್ಲೀಸ್ಟ್ ನಾವು we have come to a certain ಇದು where the entrance exam is more ಅಂತ ಹೇಳ್ತಾರೆ ಅವರು.
ಹಾಂ sir. ಹಾಂ ಸರ್.
ನನಗೇನು ಅನ್ಸದ ಬೆಸ್ಟು ಏನು ರೀ, ನನಗೇನು ಅನ್ನಿಸ್ತದ, ಇದನ್ನು we shall go to court ಅಂತ ನನ್ನ ಬೆಸ್ಟ್ ಇದು.
ಹಾಂ ಸರ್. ಹಾಂ ಸರ್.
ಯಾಕಂದ್ರೆ ಆ್ಯಸ್ it is ಅವ್ರು ಮಾಡ್ತಾ ಇಲ್ಲ ಏನು ರೀ.
ಹಾಂ ಸರ್. ಹ್ಞೂ ಹ್ಞೂ ಸರ್.
ಡಿಗ್ರಿಗೆ ಎಷ್ಟು ತೊಗೊಳ್ತಿದಾರೆ, ಬಿ ಎಡ್ ಎಷ್ಟು ತೊಗೊಳ್ತಿದಾರೆ, ಎಂಟ್ರೆನ್ಸ್ ಎಷ್ಟು ತೊಗೊಳ್ತಿದಾರೆ? Ten, twenty and thirteen, ಸೆವೆಂಟೀನಾ ಎರಡು?
Sir, total total hundred ಪರ್ಸೆಂಟದಲ್ಲಿ ಐವತ್ತು ಪರ್ಸೆಂಟು ಸಿ ಇ ಟಿ ಅಂತ ಇದೆ ಸರ್ ಹಿಂದೆ ಸಿ ಇ ಟಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇಪ್ಪತ್ತು ಪರ್ಸೆಂಟು ಡಿಗ್ರಿ ಸರ್, ಇಪ್ಪತ್ತು percent T E T sir, ಇನ್ನು ಟೆನ್ ಪರ್ಸೆಂಟು ಬಿ ಎಡ್ ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ ಸರ್.
ಹಾಂ ಹಾಂ
ಇದು ಫಿಫ್ಟಿ ಪರ್ಸೆಂಟು, ಅದು ಫಿಫ್ಟಿ ಪರ್ಸೆಂಟು ಸರ್.
ಓಹೋ, ಅಚ್ಚ ಅಚ್ಚ ಅಚ್ಚ.
ಇದು ಭಾಳ ತುಂಬ ಅವೈಜ್ಞಾನಿಕ, ಭಾಳಷ್ಟು ತೊಂಬತ್ತರಷ್ಟು ಪರ್ಸೆಂಟ್ ಅಭ್ಯರ್ಥಿಗಳಿಗೆ ಇದರಿಂದ ಭಾಳಷ್ಟು ಹಾನಿ ಆಗ್ತಾ ಇದೆ ಸರ್.
ಹ್ಞೂ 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 ಹ್ಞೂ
ಎಷ್ಟೇ ಅವರು ಪ್ರಯತ್ನ ಮಾಡಿದರೂ ಸರ್ ಅಪಾಯಿಂಟ್ಮೆಂಟ್ ಆಗೋದಿಲ್ಲ ಸರ್. ಆಮೇಲೆ ಈಗ ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಭಾಳ ಒಂದು ಸ್ಕ್ಯಾಮ್ ನಡೀತಾ ಇದೆ.
ಇಲ್ಲ ಇಲ್ಲ, ಹೌದೌದು, ನೀವು ಅಂದಂಗೆ ಬೇರೆ ಬೇರೆ ಇದನ್ನೇ ಬರ್ತಾವೆ ಇದರಲ್ಲಿ.
ಉದಾಹರಣೆ ನಿಮ್ಮ ನಿಮ್ಮ ಎಕ್ಸಾಮ್. ಹಾಂ ಸರ್. ಹಾಂ ಸರ್.
ಡಿಫ್ರೆಂಟ್ ಕೆಲವರು ಬೇರೆ ಬಿ ಎಡ್ ಮಾಡಿರ್ತಾರೋ, ಬೇರೆ ಇದು ಮಾಡಿರ್ತಾರೋ, ಹೀಗಾಗಿ ಆಲ್ ಈಕ್ವಲ್ ಪ್ಲೇಯಿಂಗ್ ಫೀಲ್ಡ್ ಇಲ್ಲ.
ಸಿಲೆಬಸ್ ಸಿಲೆಬಸ್ ಸರ್, ಯೂನಿವರ್ಸಿಟಿಯಿಂದ ಯೂನಿವರ್ಸಿಟಿಗೆ
ಹ್ಞೂ ಹ್ಞೂ
ಇಲ್ಲ ಸರ್, ಯೂನಿವರ್ಸಿಟಿಯಿಂದ ಯೂನಿವರ್ಸಿಟಿಗೆ ಸರ್ ಸಿಲೆಬಸ್ ಚೇಂಜು.
ಹೌದು ಹೌದು ಹೌದು.
ಆಮೇಲೆ ನಿಯೋಜಿತ ಕಾರ್ಯಗಳಲ್ಲಿ ಅಂಕಗಳ ಚೇಂಜ್ ಸರ್. ಈಗ ಬೆಂಗಳೂರು ಯೂನಿವರ್ಸಿಟಿ ಮೂವತ್ತು ಕೊಟ್ಟರೆ ಗುಲ್ಬರ್ಗ ಯೂನಿವರ್ಸಿಟಿ ನಲ್ವತ್ತು ಕೊಡ್ತದೆ ಸರ್.
ಹ್ಞೂ
ಹೀಗೆ ವ್ಯತ್ಯಾಸ. ಧಾರವಾಡ ಯೂನಿವರ್ಸಿಟಿ ಇಪ್ಪತ್ತು ಕೊಡ್ತದೆ ಸರ್.
ಹೌದು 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 ಹೌದು.
ಅದಾದಮೇಲೆ ಇನ್ನೊಂದು ಸರ್, ಈಗ ಹಿಂದೆ ನಾನ್ ಸೆಮ್ ಇತ್ತು ಸರ್ ಎಲ್ಲ ಎಕ್ಸಾಮ್ಸ್ಗಳು. ಈಗ ಸೆಮ್ ವೈಸ್ ಬಂದಿದೆ, ನೈಂಟಿ ಏಯ್ಟು ನೈಂಟಿ ಸಿಕ್ಸು ಹೀಗೆಲ್ಲ ಸರ್ ವ್ಯತ್ಯಾಸ ಇದೆ.
ಹ್ಞೂ ಓ
ಆಮೇಲೆ ಕರೋನಾದಲ್ಲಿ ಸಾಕಷ್ಟು ಈಗ ಎಕ್ಸಾಮ್ ಬರೀದೇನೆ ಅವ್ರು ಏನು ಮಾಡಿದಾರೆ, ಪಾಸ್ ಮಾಡಿಬಿಟ್ಟಿದ್ದಾರೆ ಸರ್.
ಹೌದು
ಈಗಿರ್ತಕ್ಕಂಥ ಬ್ಯಾಕಪ್ಪು ತುಂಬ ಭಾಳಷ್ಟು ಹೈ ಇದೆ ಸರ್. ಆಮೇಲೆ ಕ್ವಾಲಿಟಿಯನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ ಸರ್ ನಾವು.
ಹ್ಞೂ ಹೌದು.
ನೇಮಕಾತಿಯಲ್ಲಿ ಕ್ವಾಲಿಟಿಯಲ್ಲಿ ನಿರೀಕ್ಷೆ ಮಾಡೋಕ್ಕಾಗಲ್ಲ. ನಾವು ಇಲಾಖೆಗೆ ಮನವಿ ಮಾಡ್ಕೋದು ಏನಂದ್ರೆ ಸರ್, ಕ್ವಾಲಿಟಿಯನ್ನು ನೀವು ಸಿ ಇ ಟಿ ಮೇಲೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಲಾಸ್ಟ್ ಟೈಮ್ ಮೇಡಮ್ ಅವರು ಹೇಳಿದ್ರು ಸರ್, ತೊಂಬತ್ತು ಪರ್ಸೆಂಟು ಸಿ ಇ ಟಿ ಮಾಡ್ತೀವಿ, ಟೆನ್ ಪರ್ಸೆಂಟು ಬ್ಯಾಕಪ್ ಮಾಡ್ತೀವಿ ಅಂತೇಳಿ ನಿಮ್ಮ ಮುಂದೆ ಸರ್ ಹೇಳಿದ್ರಲ್ಲ ಸರ್ ಅವತ್ತು.
ಹ್ಞೂ ಹ್ಞೂ ಹೌದು ಹೌದು.
ಅದಕ್ಕೆ ಸರ್
ನನಗೊಂದು ನನಗೊಂದು ರೈಟಿಂಗ್ನಾಗ ಕೊಡ್ತೀರಾ? ನಾನು ಎಲ್ಲರಿಗೆ ಹಾಕ್ತೀನಿ ಒಂದು ಸ್ವಲ್ಪ.
ಸರ್ ದಯಮಾಡಿ ದಯಮಾಡಿ ಸರ್, ಎಲ್ಲ ವಿದ್ಯಾರ್ಥಿಗಳಿಂದ ನಿಮ್ಗೆ ಬೇಡಿಕೊಳ್ಳೋದು ಏನಂದ್ರೆ ಸರ್, ಇದರಿಂದ ಭಾಳಷ್ಟು ಅಭ್ಯರ್ಥಿಗಳಿಗೆ ಹಾನಿ ಆಗ್ತಾ ಇದೆ.
ಏನು ನನ್ನ ಲೆಟರ್ ಪ್ಯಾಡ್ ಮಾಡಿ. ಸರ್, ನನಗೆ please help me to help you.
ಹಾಂ, ಎಸ್ ಸರ್.
ನನ್ಗೆ ಒಂದು ರೈಟಿಂಗ್ನಾಗ ಇದು ಕಂಟೆಂಟ್ ಸ್ವಲ್ಪ ಡೀಟೇಲಾಗಿ ಬರ್ದು ಕೊಡಿರಿ.
ಹಾಂ ಸರ್, ಕೊಡ್ತೀನಿ.
ಏನು ರೀ, ಬರ್ದು ಹಾಕಿರಿ.
ಹ್ಞೂ ಹ್ಞೂ
ಏನು ರೀ, ನಾನು ನನ್ನ ನನ್ನ ಲೆಟ್ರ್ ಪ್ಯಾಡ್ ಮೇಲೆ ಮಾಡಿ ಏನು ನಾನು ನನ್ನ ಲೆಟ್ರ್ ಪ್ಯಾಡ್ ಮೇಲೆ ಮಾಡಿ ನಾನು ಎಲ್ಲರಿಗೆ ಕಳ್ಸೋಕೆ ಪ್ರಯತ್ನ ಮಾಡ್ತೀನಿ, ತಿಳಿತು ರೀ?
ಹಾಂ ಹಾಂ ಸರ್. Yes sir, yes sir, thank you sir, thank you. ಹ್ಞೂ sir, thank you so much sir.
ಹ್ಞೂ ಹ್ಞೂ ಮಾಡ್ತೀನಿ. ಓಕೆ ಓಕೆ.
Okay, ನಮಸ್ಕಾರ ನಮಸ್ಕಾರ.
ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಸರ್ಕಾರ ಅಂತಿಮವಾಗಿ P S T R, G P T, H S T R ಒಂದು ಮೈಕ್ರೋ ಬ್ಯಾಕಪ್ ಸ್ಕೋರನ್ನು ಇಡಲಿಲ್ಲ ಅಂತಂದರೆ, ನಾವು ಈಗಾಗಲೇ ಶಶಿಲ್ ನಮೋಸಿ ಸರ್ ಅವರು ಹೇಳಿರ್ತಕ್ಕಂಥ ಒಂದು ವಿಚಾರ ಏನಿದೆಯಲ್ಲ, ಸೊ ಕೋರ್ಟ್ ಮೂಲಕ ನಾವು ಇದನ್ನು ಪಡಿಬೋದು. ಯಾರೂ ಆತಂಕ ಪಡಬೇಡಿ. ಅಂತಿಮವಾಗಿ ನಮಗೆ ಕೋರ್ಟ್ ಇದೆ, ಸೊ ನ್ಯಾಯವನ್ನು ನಾವು ಅಲ್ಲೇ ಕೇಳೋಣ ಅಂತ ಹೇಳುತ್ತಾ, ಸೊ ನೋಡೋಣ, ಈಗ ಸಿ ಅಂಡ್ ಆರ್ ಬರುತ್ತೆ ಸದ್ಯದಲ್ಲೇ. ಸೊ ಮತ್ತೆ ಪ್ರಯತ್ನ ಮಾಡೋಣ. Thank you so much.